ಖಾನಾಪುರದಲ್ಲಿ ರೈತರು ಬೆಳೆದಿರುವ ಬೆಳೆಗಳನ್ನು ಒತ್ತುವರಿ ತೆರವುಗೊಳಿಸುವ ಹೆಸರಿನಲ್ಲಿ ಅರಣ್ಯ ಇಲಾಖೆಯವರು ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ರೈತರಿಗೆ ತೊಂದರೆ ಮಾಡುತ್ತಿರುವುದನ್ನು ಕೂಡಲೇ ನಿಲ್ಲಿಸಬೇಕು ಹಾಗೂ ರಾಜ್ಯ ಸರ್ಕಾರ ಅರಣ್ಯ ಕಾಯ್ದೆಗೆ ತಿದ್ದುಪಡಿ ತಂದು ಅನುಭವದಲ್ಲಿರುವ ರೈತರಿಗೆ ಭೂಮಿಯನ್ನ ನೀಡಬೇಕು ಎಂದು ಆಗ್ರಹಿಸಿ ನೇಗಿಲ ಯೋಗಿ ರೈತ ಸಂಘಟನೆಯ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ನೇತೃತ್ವದಲ್ಲಿ ಪ್ರತಿಭಟನೆ ಮುಖಾಂತರ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ರು.
ರೈತರು ನಾವು ಬಂದೆವು. ಯಾಕಂದರೆ ಇಟ್ಟು ದಿವ್ಸ ಕೋರ್ಟ್ನಾಗ ಐತಂದ್ರು ಕೋರ್ಟ್ನಾಗ ಏನೈತೆ ಅನ್ನೋದು ಗೊತ್ತಿರಾಕಿಲ್ಲ. ಯಾಕಂದ್ರೆ ಸರ್ವೆ ನಂಬರ್ ಅದಲ್ ಬದಲಿದ್ದಾಗ ಇವರು ಅಂತಂಬ್ರು ಅಲ್ಲ, ಸರ್ಕಾರಿ ಪ್ರಾಪರ್ಟಿ. ಇನ್ನೊಬ್ಬರು ರೋಡ್ಗಳ್ನ ನಮ್ದು ಏನರ ಜಾಗ ಇತ್ತಂದ್ರೆ ಸರ್ಕಾರ ಕಬ್ಜಾ ತಗೋಕೆ JCB ತೊಗೊಂಬಂದು ನಿಲ್ತೈತೆ. ಆದ್ರೆ ಒಂದು ವ್ಯಕ್ತಿ 4 ಕುಂಟೆ ಪಗಳಿಸಿ ಮನೆ ಹಾಕ್ಕೊಂಡು ತಾವು ಮತ್ತೆ 1 ಎಕರೆ 8 ಗುಂಟೆ ತೊಗೊಂಡು ಅದ್ರಾಗ ಪ್ಲಾಟ್ ಮಾಡಿ ಲಕ್ಷಾನು ಗಂಟ್ಲೆ ರೊಕ್ಕ ಮಾಡಿದಾನೆ. ಆ ಮನೆ 4 ಕುಂಟೆ ಏನು ಇದ್ದದ್ದೈತಲ್ಲ, ಅದು ಯಾರಿಗೆ ಹೊತ್ಕೋಕಿಲ್ಲ, ಯಾರಿಗೆ ಮನೆ ಇಲ್ಲ ಅಂಥವ್ರಿಗೆ ಅದನ್ನು ಕಬ್ಜಾ ಕೊಡಿಸ್ಕೊಡ್ಬೇಕು. ಇನ್ನು ಉಳಿದ 4 ಗುಂಟೆ 2 ಜಾಗ ಏನೈತಲ್ಲ ಅದನ್ನು ಕಬ್ಜಾ ತಗೋಬೇಕು. ಕಬ್ಜಾ ತಗೊಂಡಲ್ಲಿ ವ್ಯವಸ್ಥಿತವಾಗಿ ಎಲ್ಲಿ ಏನೋ ಅನುಕೂಲ ಆಗುವಂಥ ಸ್ಥಿತಿ ಒಳಗೆ ಅದನ್ನು ಕಾರ್ಯರೂಪಕ್ಕೆ ತೊಗೊಂಬರ್ಬೇಕಂತೇಳಿ ಈ ಮೂಲಕ ಆ ಗ್ರಾಮಸ್ಥರನ್ನು ಕರ್ಕೊಂಡು ನಾವು ತಹಶೀಲ್ದಾರ್ ಅವ್ರಿಗೆ ಮನೆ ಕೊಡ್ತೇವೆ. ಇದಕ್ಕೆ ಸ್ಪಂದಿಸಲೇ ಇಲ್ಲಪ್ಪ ಅಂತಂದ್ರೆ ಇನ್ನು CEO ಕಡೆ ಇವತ್ತು ತಾಲೂಕು ಪಂಚಾಯತಿ ಅಧಿಕಾರಿಗೆ ಬಿಟ್ಟಕ್ಕವು CEO ಕಡೆ ನಾವು ಧರಣಿ ಕುಂಡಿರ್ತೇವೆ. ಇಡೀ ಗ್ರಾಮಸ್ಥರು 200 ಜನ ಯಂತ್ರ 300 ಜನ ನಾವು ಅಲ್ಲಿ ಕಾಮಗಾರಿ ಕಬ್ಜಾ ತೊಗೊಂಡು ಅಲ್ಲಿ ಇದನ್ನು ಮಾಡೋ ಮಟನೂ ಆ ಸರ್ಕಾರಿ ಪ್ರಾಪರ್ಟಿ ನಾವು ಧರಣಿ ಕುಂಡಿರ್ತೇವೆ. ಅಲ್ಲಿ ಕಬ್ಜಾ ತೊಗೊಂಡಾರ ಅಂದಾಗ ನಾವು ಧರಣಿ ವಾಪಸ್ ತಗೋತೇವೆ. ಅಲ್ಲಿ ಮಟ್ಟ ನಾವು ಎದ್ದು ಹೋಗೋ ಮಾತೇ ಇಲ್ಲ. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.
ರೈತರ ಹೊಲಗಳಿಗೆ ರೈತರೇ ಸ್ವಯಂ ವೆಚ್ಚದಲ್ಲಿ ಕಂಬ, ತಂತಿ, ಟಿಸಿಗಳನ್ನು ಹಾಕಿಸಿಕೊಳ್ಬೇಕೆಂಬ ಆದೇಶವನ್ನು ಕೂಡಲೇ ಹಿಂಪಡೆಯಬೇಕು. ಪೆಟ್ರೋಲ್, ಡೀಸೆಲ್, ಅಡುಗೆ ಅನಿಲ ಇತರೆ ಮೇಲಿನ ರಾಜ್ಯ ಸರ್ಕಾರದ ತೆರಿಗೆಗಳನ್ನು ಗಣನೀಯವಾಗಿ ಇಳಿಕೆ ಮಾಡಬೇಕು ಮತ್ತು ಬಸವ ಅಂಬೇಡ್ಕರ್ ವಸತಿ ಯೋಜನೆ ಅಡಿ ಕೊಡುತ್ತಿರುವ 1,20,000 ರೂಪಾಯಿಗಳನ್ನು 5 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಬೇಕು. ಮನೆ ಇಲ್ಲದ ಪ್ರತಿಯೊಬ್ಬರಿಗೂ ಮನೆ ಮಂಜೂರು ಮಾಡಬೇಕು, ನಿವೇಶನ ಇಲ್ಲದವರಿಗೆ ನಿವೇಶನ ಕೊಡಬೇಕು ಎಂದು ಆಗ್ರಹಿಸಿ ನೇಗಿಲಯೋಗಿ ರೈತ ಸಂಘ ಸೇವಾ ಸಂಘದ ವತಿಯಿಂದ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Prasanna Kumbar, KMM Kannada, Khanapur.